ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ bhagya lakshmi serialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಭಾಗ್ಯ ಸೈಕಲ್ನಲ್ಲಿ ಊಟ ತಗೊಂಡು ಹೋಗೋದಕ್ಕೆ ರೆಡಿಯಾಗಿ ಬರ್ತಾಳೆ. ಆಗ ಎಲ್ಲರೂ ಭಾಗ್ಯನ ನೋಡಿ ಒಂದು ಕ್ಷಣ ಶಾಕ್ ಆಗ್ತಾರೆ. ಆಗ ಕುಸುಮ, ಏನೇ ಭಾಗ್ಯ ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಕೇಳಿದಾಗ, ಇಲ್ಲ ಅತ್ತೆ, ಊಟ ಕೊಡೋಕ್ಕೂ ಹೇಗಾದರೂ ಮಾಡಿ ಹೋಗಲೇಬೇಕಲ್ವಾ, ಅದಕ್ಕೆ ಈ ಸೈಕಲ್ನಲ್ಲೇ ಹೋಗಬೇಕು ಅಂದ್ಕೊಂಡಿದ್ದೀನಿ ಅಂದಾಗ ಎಲ್ಲರೂ, ಹೌದಾ, ಈ ಸೈಕಲ್ನಲ್ಲಿ ನಿನಗೆ ಹೋಗೋಕ್ಕಾಗುತ್ತಾ ಅಂದಾಗ, ಪ್ರಯತ್ನ ಪಟ್ಟರೆ ಎಲ್ಲ ಸಾಧ್ಯ ಅತ್ತೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಶ್ರೇಷ್ಠ ಮತ್ತು ಶೌರ್ಯ ಮಾತಾಡ್ತಾ ಪಾರ್ಕಿಂಗ್ ಏರಿಯಾದಲ್ಲಿ ನಿಂತ್ಕೊಂಡಿರ್ತಾರೆ. ಆಗ ಶ್ರೇಷ್ಠ, ನನಗೆಲ್ಲ ಗೊತ್ತು ಕಣೋ, ನೀನು ಯಾಕೆ ಈ ಥರ ಎಲ್ಲ ಮಾಡ್ತಾ ಇದೀಯಾ ಅಂತ. ಕಾಲೇಜ್ ಡೇಸಿಂದಾನೇ ನಿನಗೆ ನನ್ನ ಮೇಲೆ ಲವ್ ಇತ್ತು ಅಲ್ವಾ, ಅದಕ್ಕೆ ನೀನು ಈ ಥರ ಎಲ್ಲ ಮಾಡ್ತಾ ಇದೀಯ. ಅದಕ್ಕೆ ನಿನಗೂ ತಾಂಡವ ಕಂಡ್ರೆ ಜಲಸ್ ಫೀಲ್ ಆಗ್ತೀಯ, ಅದಕ್ಕೆ ತಾಂಡವನ ಇಷ್ಟೊಂದು ಬ್ಲೇಮ್ ಮಾಡ್ತೀಯಲ್ಲ, ನನಗೆ ಗೊತ್ತು ನಿನಗೆ ನನ್ನ ಮೇಲೆ ಇನ್ನೂ ಲವ್ ಇದೆ ಅಂದಾಗ ಶೌರ್ಯ, ಏ ಏನು ಮಾತಾಡ್ತಾ ಇದೀಯಾ, ಹೌದು ಕಾಲೇಜ್ ಡೇಸಲ್ಲಿ ಲವ್ ಇತ್ತು, ಬಟ್ ನೀನು ರಿಜೆಕ್ಟ್ ಮಾಡಿದ್ದಕ್ಕೆ ನಾನೆಲ್ಲ ಆಸೆನ ಬಿಟ್ಬಿಟ್ಟಿದ್ದೀನಿ. ಶ್ರೇಷ್ಠ, ಎಲ್ಲ ಸುಳ್ಳೆಲ್ಲ ಹೇಳಬೇಡ, ನನಗೆ ಗೊತ್ತು ನಿನ್ನ ಮನಸ್ಸಲ್ಲಿ ಏನಿದೆ ಅಂತ, ಅದನ್ನು ಇಟ್ಕೊಂಡೇ ನೀನು ಈ ಥರ ಎಲ್ಲ ಮಾಡ್ತಾ ಇರೋದು ಅಂದಾಗ ಇವರೆಲ್ಲ ಮಾತಾಡೋದನ್ನು ಅಲ್ಲೇ ಮರೆಗೆ ನಿಂತು ಕೇಳಿಸ್ಕೊಳ್ತಾ ಇರೋ ತಾಂಡವ್ ನೋಡಿ ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಡುತ್ತೆ. ಈ ಕಡೆ ಭಾಗ್ಯ ಹಬ್ಬದ ಊಟ ತಗೊಂಡು ಸೈಕಲ್ ಮೇಲೆ ಹೋಗ್ತಾ ಇರ್ತಾಳೆ. ತುಂಬಾ ದೂರ ಸೈಕಲ್ನಲ್ಲೇ ಹೋಗ್ತಾ ಇರ್ತಾಳೆ. ಆಗ ಸಡನ್ಲಿ ಸೈಕಲ್ ಗಾಲಿ ಪಂಚರ್ ಆಗುತ್ತೆ. ಮನೆಯಿಂದ ಭಾಗ್ಯನಿಗೆ ಕಾಲ್ ಬರುತ್ತೆ. ಆ ಕಡೆಯಿಂದ ಕುಸುಮ ಮಾತಾಡಿ, ಯಾಕಮ್ಮ ಭಾಗ್ಯ ಏನಾಗಿದೆ, ಯಾಕೆ ಟೆನ್ಷನಲ್ಲಿದೆಯಾ ಅಂದಾಗ, ಇಲ್ಲ ಅತ್ತೆ ಸೈಕಲ್ ಗಾಲಿ ಪಂಚರ್ ಆಯಿತು ಅಂತ ಕುಸುಮನಿಗೆ ಭಾಗ್ಯ ಹೇಳ್ತಾಳೆ. ಈ ಕಡೆ ಮನೇಲಿ ತಾಂಡವ್ ಶ್ರೇಷ್ಠನ ಮೇಲೆ ಸಿಕ್ಕಾಪಟ್ಟೆ ಸಿಟ್ಟು ಮಾಡ್ಕೊಂಡಿರ್ತಾನೆ. ಪದೇ ಪದೇ ತಾಂಡವ್ ಶ್ರೇಷ್ಠ ಮತ್ತು ಶೌರ್ಯ ಇರೋ ಅಂಥ ಸಿಚುವೇಶನ್ನೇ ನೆನಪು ಮಾಡಿಕೊಂಡು ಸಿಟ್ಟು ಮಾಡಿಕೊಂಡು ಕೂತಿರ್ತಾನೆ. ಆಗ ಶ್ರೇಷ್ಠ ಮನೆ ಒಳಗಡೆ ಬರ್ತಾಳೆ. ಶ್ರೇಷ್ಠನ ನೋಡಿ ತಾಂಡವ್, ಏ ನಿಂತ್ಕೊಳ್ಳಿ ಇಲ್ಲಿ, ಬಾ ಇಲ್ಲಿ ಅಂತ ಕರೀತಾನೆ. ಆಗ ಶ್ರೇಷ್ಠ, ಹೇಳು ತಾಂಡವ್ ಏನಾಯಿತು ಅಂತ ಕೇಳಿದಾಗ, ಏನೇ ಹೊರಗಡೆ ಏನೇ ಮಾತಾಡ್ತಾ ಇದ್ದೆ ಅಂತ ಕೇಳಿದಾಗ, ಹೌದಾ ಏನು ಮಾತಾಡಿದೆ ನನ್ನ ನೆನಪಿಲ್ಲ, ಏನು ಮಾತಾಡಿದೆ ಅಂತ ಹೇಳಿ ಅಂತ ಹೇಳಿದಾಗ, ಆ ಶೌರ್ಯನ ಬಗ್ಗೆ ನನಗೇನಂತ ಹೇಳಿದ್ದೆ, ನನ್ನ ಫ್ರೆಂಡ್ ಅಂತ ಹೇಳಿದ್ದಿಲ್ವಾ, ಈಗ ಅವನು ನಿನಗೆ ಕಾಲೇಜ್ ಡೇಸಲ್ಲಿ ಪ್ರಪೋಸ್ ಮಾಡಿದ್ನಾ, ನಿಜಾನಾ ಇಲ್ವಾ ಅಂತ ಕೇಳಿದಾಗ, ಓ ಅದಾ, ಅದು ಹಳೆಯ ವಿಷಯ ಬಿಡಿ, ಅದು ಮುಗಿದೋಗಿದ್ದ ಅಧ್ಯಾಯ ಅಂತ ಹೇಳಿದಾಗ ತಾಂಡವ್, ನಾನೇನು ಹೇಳಿದ್ದೆ ನಿನಗೆ, ನನ್ನ ಲೈಫಲ್ಲಿ ನಡೆದಿದ್ದೆಲ್ಲ ನಿನಗೆ ಹೇಳಿದ್ದಿಲ್ವಾ, ನೀನು ಯಾಕೆ ಇದನ್ನು ಮುಚ್ಚಿಟ್ಟೆ ಅಂತ ಕೇಳಿ ಸಿಟ್ಟು ಮಾಡ್ಕೊ ಮೇಲೆ ಹೋಗಿ ತಾಂಡವ್ ನಿಂತ್ಕೋತಾನೆ. ಆಗ ಅಲ್ಲಿಗೆ ಶ್ರೇಷ್ಠ ಬಂದು, ಸಾರಿ ತಾಂಡವ್, ನನ್ನ ತಪ್ಪಾಯಿತು, ನಿನ್ನ ನಾನು ತುಂಬ ಹರ್ಟ್ ಮಾಡಿದ್ದೀನಿ, ಎರಡೆರಡು ವಿಷಯದಲ್ಲಿ ನಿನಗೆ ನೋವು ಮಾಡಿದ್ದೀನಿ, ನಿನ್ನ ಕಾಲಿಗೆ ಬಿಡ್ತೀನಿ, ನನಗೆ ಕ್ಷಮಿಸ್ಬಿಡು ಅಂತ ತಾಂಡವ್ನ ಕಾಲಿಗೆ ಶ್ರೇಷ್ಠ ಬೀಳ್ತಾಳೆ. ಅದನ್ನು ನೋಡಿ ತಾಂಡವ್, ಏ ಶ್ರೇಷ್ಠ ಏನು ಮಾಡ್ತಾ ಇದೀಯಾ, ಬಿಡು ಬಿಡು ಅಂತ ಹೇಳ್ತಾನೆ. ಇಲ್ಲ ತಾಂಡವ್, ನಿನಗೋಸ್ಕರ ನಾನು ಏನೆಲ್ಲ ಮಾಡಿದ್ದೀನಿ, ಪ್ಲೀಸ್ ನನ್ನ ಕ್ಷಮಿಸ್ಬಿಡು ಅಂತ ಹೇಳಿದಾಗ ಸರಿ ಅಂತ ಇಬ್ಬರು ಒಬ್ರನ್ನೊಬ್ಬರು ಹಗ್ ಮಾಡ್ತಾರೆ.
ಊಟ ಕೊಡೋಕ್ಕಂತ ಹೋಗಿರೋ ಭಾಗ್ಯನಿಗೆ ದಾರಿಲಿ ಅತ್ತೆ ಕಾಲ್ ಮಾಡಿರ್ತಾರಲ್ವ, ಅತ್ತೆ ಜೊತೆ ಮಾತಾಡ್ತಾ ಇರ್ತಾಳೆ ಭಾಗ್ಯ. ಕುಸುಮನಿಗೆ ಭಾಗ್ಯ ಯಾಕತ್ತೆ ಕಾಲ್ ಮಾಡಿದ್ದೀರಾ ಅಂತ ಕೇಳಿದಾಗ, ಇಲ್ಲಮ್ಮ ಹಬ್ಬದೂಟ ಬೇಕು ಅಂತ ಹೇಳಿದ್ರಲ್ವ, ಅವರು ಪದೇ ಪದೇ ಕಾಲ್ ಮಾಡಿ ಬೈತಾನೇ ಇದ್ದಾರೆ, ಆದಷ್ಟು ಬೇಗ ಹೋಗಿ ಕೊಟ್ಬಿಡು ಅಂತ ಹೇಳ್ತಾಳೆ. ಸರಿ ಅತ್ತೆ, ಹೇಗಾದರೂ ಮಾಡಿ ಅವ್ರ ಊಟನ ಅವ್ರಿಗೆ ತಲುಪಿಸ್ತೀನಿ ಅಂತ ಭಾಗ್ಯ ಒಂದು ಸೈಕಲ್ ಶಾಪ್ ಹತ್ರ ಹೋಗ್ತಾಳೆ, ಪಂಚರ್ ಶಾಪ್ ಹತ್ರ. ಆಗ ಭಾಗ್ಯನಿಗೆ ಹಬ್ಬದೂಟ ಬೇಕು ಅಂತ ಹೇಳಿದ್ರಲ್ವ, ಅವರು ಕಾಲ್ ಮಾಡಿ, ಏನು ರೀ ಆಗುತ್ತೋ ಇಲ್ಲವೋ, ಇನ್ನೂ ಸ್ವಲ್ಪ ಲೇಟ್ ಆದರೆ ನಿಮ್ಮ ಊಟನೂ ಬೇಡ ಏನೂ ಬೇಡ, ತರೋದಾದರೆ ತನ್ನಿ, ಇಲ್ಲ ಅಂದರೆ ಬೇಡ ಅಂತ ಹೇಳಿ ಸಿಟ್ಟು ಮಾಡಿಕೊಂಡು ಕಾಲ್ನ ಕಟ್ ಮಾಡ್ತಾರೆ. ಪಂಚರ್ ಶಾಪ್ ಹತ್ರ ಹೋಗಿರೋ ಭಾಗ್ಯ ಪಂಚರ್ ಶಾಪ್ ಹುಡುಗನಿಗೆ ಕೇಳ್ತಾಳೆ, ಅಣ್ಣ ಸ್ವಲ್ಪ ನಮ್ಮದು ಸೈಕಲ್ ಮಾಡಿಕೊಡ್ತೀರಾ, ಸ್ವಲ್ಪ ಅರ್ಜೆಂಟ್ ಇದೆ ಅಂತ ಕೇಳ್ತಾಳೆ. ಆಗ ಅವನು, ಇಲ್ಲ ಮೇಡಮ್, ಈ ಸರ್ದು ಇದೆ, ಅವ್ರದ್ದು ಆದಮೇಲೆ ನಿಮ್ಮದು ಖಂಡಿತ ಮಾಡಿಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಭಾಗ್ಯ, ಅಯ್ಯೋ ಹೌದಾ, ನಂಗೆ ತುಂಬ ಅರ್ಜೆಂಟ್ ಇದೆ ಅಣ್ಣ, ಪ್ಲೀಸ್ ಬೇಗ ಮಾಡಿಕೊಡಿ ಅಂತ ಕೇಳಿದಾಗ, ಇಲ್ಲಮ್ಮ ಸರ್ದು ಅರ್ಜೆಂಟ್ ಇದೆ, ಅವ್ರದ್ದಾದಮೇಲೆ ನಿಮ್ಮದು ಮಾಡಿಕೊಡ್ತೀನಿ, ಸ್ವಲ್ಪ ಹೊತ್ತು ವೇಟ್ ಮಾಡಿ ಅಂತ ಕೇಳಿದಾಗ, ಹೌದಾ, ಹಾಗಾದರೆ ಅಣ್ಣ ಒಂದು ಕೆಲಸ ಮಾಡ್ತೀರಾ, ನಿಮ್ಮ ಟೂಲ್ಸ್ನ ಸ್ವಲ್ಪ ಕೊಡ್ತೀರಾ, ನಾನೇ ನನ್ನ ಸೈಕಲ್ನ ಪಂಚರ್ ಹಾಕ್ಕೋತೀನಿ, ನಂಗೆ ತುಂಬ ಅರ್ಜೆಂಟ್ ಇದೆ ಅಣ್ಣ ಪ್ಲೀಸ್ ಅಂತ ಕೇಳಿದಾಗ ಸೈಕಲ್ ಶಾಪ್ ಹುಡುಗ, ಹೌದಾ ನೀವು ಹಾಕ್ಕೋತೀರಾ, ನಿಮ್ಮ ಹತ್ರ ಆಗುತ್ತಾ ಅಂತ ಕೇಳಿದಾಗ, ಇಲ್ಲ ಅಣ್ಣ ಪ್ರಯತ್ನ ಪಡ್ತೀನಿ ಪ್ಲೀಸ್ ಅಂತ ಭಾಗ್ಯ ಹೇಳ್ತಾಳೆ. ಅದಕ್ಕೆ ಪಂಚರ್ ಶಾಪ್ ಹುಡುಗ ಆಯಿತು ಸರಿ ಹಾಕ್ಕೊಳ್ಳಿ ಅಂತ ತನ್ನ ಹತ್ರ ಇರೋ ಟೂಲ್ಸೆಲ್ಲ ಭಾಗ್ಯನಿಗೆ ಕೊಡ್ತಾನೆ. ಸೊ ಈ ಸಂಚಿಕೆ ಇಲ್ಲಿಗೆ ಎಂಡ್ ಆಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಾಳಿನ ಸಂಚಿಕೆಯಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.